ಅತಿ ಹೆಚ್ಚು ನಮಗೆ ಸೈಟ್ ಇಲ್ಲ, ಮನೆ ಇಲ್ಲ ಅಂತ ಕೇಳಿದ್ದಾರೆ. ನನಗೆ ಆಶ್ಚರ್ಯ ಆಯ್ತದೆ, ಬಡವರು ಯಾರ್ಯಾರಿಗೆ ಮನೆ ಇಲ್ಲ, ಸುಮಾರು 1996 ಜನ ನನಗೆ ಮನೆ ಇಲ್ಲ ಅಂತ ಕೊಟ್ಟಿದ್ದಾರೆ. 1010 ಜನ ಸೈಟ್ ಇಲ್ಲ ಅಂತ ಅರ್ಜಿ ಕೊಟ್ಟಿದ್ದಾರೆ. ಈಗ ನಾನು 3 ಕಡೆ ಬಂದದ್ದು, ಇಲ್ಲೂ ಎಷ್ಟು ಜನ ಕೊಟ್ಟಿದ್ದಾರೋ ನನಗೆ ಗೊತ್ತಿಲ್ಲ. ನಾನು ನಮ್ಮ ಎಲ್ಲ ಲೀಡರ್ಗಳಿಗೆ ಹೇಳಿದ್ದೀನಿ, ನಮ್ಮ ಅಧಿಕಾರಿಗಳು ಹೇಳ್ತಾ ಇದ್ದೀನಿ, ನಿಮಗೂ ಹೇಳ್ತಾ ಇದ್ದೀನಿ, ಊರಿನ ಪಕ್ಕ ಯಾರೇ ಜಮೀನು, ಸರ್ಕಾರಿ ಜಮೀನಿದ್ರೆ ಪರವಾಗಿಲ್ಲ, ಸರ್ಕಾರಿ ಜಮೀನಿಲ್ಲ ಅಂದ್ರೆ ನಾನೇ ಕಾಸು ಕೊಟ್ಬಿಟ್ಟು ಸರ್ಕಾರದ ಬೆಲೆ ಕೊಟ್ಬಿಟ್ಟು ಖರೀದಿ ಮಾಡಿ ಎಲ್ಲ ಬಡವರಿಗೂ ಸೈಟ್ ಹಂಚಂತ ಕೆಲಸವನ್ನ ಮಾಡ್ಕೊಡ್ತೇನೆ. ಅದಾದ ಮೇಲೆ ಮನೆಗಳು ಕೂಡ ಮಂಜೂರಾತಿಯನ್ನು ಮಾಡ್ಕೊಡ್ತೇವೆ. ಯಾರಿಗೆ ಓಲ್ಡ್ ಏಜ್ ಪೆನ್ಷನ್ ಇರ್ಬೋದು, ವಿಡೋ ಪೆನ್ಷನ್ ಇರ್ಬೋದು, ಬೇರೆ ನಮ್ಮ ಗೃಹಲಕ್ಷ್ಮಿ ಇರ್ಬೋದು. ಗೃಹಲಕ್ಷ್ಮಿ ತಾಯಿ ಎಲ್ಲರಿಗೂ ಬರ್ತಾ ಇದೆಯಾ? ಬರೋರೆಲ್ಲ ಕೈ ಎತ್ತಿ. ಗೃಹಲಕ್ಷ್ಮಿ 2000 ಬರ್ತಾ ಇಲ್ವಾ? ಏನೇ ಬರ್ತಾ ಇಲ್ಲ ಅಂತವ್ರೆ? ಈ ತಿಂಗಳು ಬಂದೇ ಬರ್ತದೆ ದುಡ್ಡು. ಒಂದೇ ಸತಿ 2 ತಿಂಗಳು ಹಾಕ್ಲಿಲ್ವ ನಾವು ಎಲೆಕ್ಷನ್ ಮುಂಚಿತಕ್ಕೆ? ಬರ್ತದೆ. ಫ್ರೀಯಾಗಿ ಬಸ್ಸಲ್ಲಿ ಓಡಾಡ್ತಾ ಇದೀರಾ? ಅಕ್ಕಿ 5 ಕೆಜಿ, ಅಕ್ಕಿ 5 ಕೆಜಿ ದುಡ್ಡು ಫ್ರೀ, ಕರೆಂಟು ಕರೆಂಟ್ ಕರೆಂಟು ಏನ್ರಿ ಯಾಕೆ ಗಂಡಸರು ಕರೆಂಟು ಎಲ್ಲ ಕಟ್ತಾವ್ರಂತೆ. ಓಕೆ ನೋಡಿ, ಈ ತಿಂಗಳು ಬರೋದಕ್ಕೆ ಅಲ್ಲೇ ಗಲಾಟೆ ಮಾಡ್ತಾವ್ರೆ. 5 ವರ್ಷದಿಂದ ಯಾರು ಬಂದಿರಲಿಲ್ಲ ನಿಮ್ಮ ಊರಲ್ಲಿ ಹಿಂಗ್ ಕೇಳಕ್ಕೆ, ಯಾಕೆ ಗಲಾಟೆ ಮಾಡಲಿಲ್ಲ ನೀವು? Don't worry, ಮಾತು ಕೊಟ್ಟಿದ್ದೀವಿ, ನನ್ನ ಮಾತು ಖಚಿತ, ಅದು ನಿಶ್ಚಿತ. ಗ್ಯಾರಂಟಿ ಕಾರ್ಡ್ ಹಂಚಿದ್ದೆ, ಅದ್ರ ಪ್ರಕಾರ ಎಲ್ಲರೂ ಕೂಡ ಸುಮಾರು 60,000ಕ್ಕೂ ಹೆಚ್ಚು ಕುಟುಂಬಗಳಿಗೆ, ಮನೆ ಯಜಮಾನರಿಗೆ ಏನ್ ನಮ್ಮ ಗಲಾಟೆ ಮಾಡ್ಬಿಟ್ರು, ಅತ್ತೆ ಸೊಸೆ ತಂದಿಕ್ಬಿಟ್ರು, ಅಕ್ಕ ತಂಗಿ ತಂದಿಕ್ಬಿಟ್ರು ಅಂತ, ತಾಯಿ ಮಗಳು ತಂದಿಕ್ಬಿಟ್ರು ಅಂತ ಎಲ್ಲರೂ ಜಗಳ ಆಯ್ತಾ? ನೀವೇ ತೀರ್ಮಾನ ಮಾಡ್ಕೊಂಡ್ರಿ, ನೀವೇ ತಂದ್ರಿ, ನೀವೇ ಕೊಟ್ರಿ, ನಿಮ್ಗೆ ಅಕೌಂಟ್ಗೆ ಬರ್ತಾ ಇದೆ. ಯಾರ್ಯಾರು ಲಂಚ ಕೊಟ್ಟಿದ್ದೀರಾ? ಯಾರಿಗೂ ಲಂಚ ಇಲ್ಲ. ಕರೆಂಟ್ಗೂ ಲಂಚ ಇಲ್ಲ, ಅಕ್ಕಿಗೂ ಲಂಚ ಇಲ್ಲ, 2000ಕ್ಕೂ ಲಂಚ ಇಲ್ಲ, ಬಸ್ಗೂ ಲಂಚ ಇಲ್ಲ. ಎಲ್ಲಿ ಬೇಕಾದ್ರೂ ಬಸ್ ಹತ್ಬೋದು, ಎಲ್ಲಿ ಬೇಕಾದ್ರೂ ಇಳಿಬೋದು. ಮಗಳ ಮನೆಗೆ ಹೋಗಿ, ಯಾರ ಮನೆ ನೆಂಟರ ಮನೆಗೆ ಹೋಗಿ, ದೇವಸ್ಥಾನಕ್ಕೆ ಹೋಗಿ, ಕೋರ್ಟ್ಗೆ ಹೋಗಿ, ಎಲ್ಲಿಗೆ ಬೇಕಾದ್ರೂ ಹೋದ್ರು ನೀವು ಪ್ರಯಾಣ ಮಾಡ್ಬೋದು. ಇಂತಹ ಕೆಲಸ ನಾವು ಮಾಡಿದ್ವಿ. ಈಗ ತಮ್ಗೆ ಹೇಳೋದು ಇಷ್ಟೇ, ಇನ್ನೇನೇ ಸಮಸ್ಯೆ ಇರಲಿ, ರೆವಿನ್ಯೂ ಇಲಾಖೆ ತಹಶೀಲ್ದಾರ್ ಹತ್ರ ಇರಲಿ, ವಿಲೇಜ್ ಅಕೌಂಟ್ ಇರಲಿ, ರೆವಿನ್ಯೂ ಇನ್ಸ್ಪೆಕ್ಟರ್, ಯಾರು 1 ರೂಪಾಯಿ ಖಾತೆ ಮಾಡ್ಲಿಕ್ಕೆ, ಯಾರು ಅಳತೆ ಮಾಡ್ಲಿಕ್ಕೆ ಒಬ್ರು 10 ರೂಪಾಯಿ ಲಂಚ ಕೊಡದೆ ಆ ಕೆಲಸ ಮಾಡಿಸ್ಕೊಡಂತ ಜವಾಬ್ದಾರಿ ನಂದು. ಆದ್ರೆ ದಾಖಲೆ ಕರೆಕ್ಟ್ ಇರ್ಬೇಕಷ್ಟೇ. ಅದಕ್ಕೆ ಒಂದು ಆಂದೋಲನ.